ಸಾರ್ವಜನಿಕರಿಗೆ ಕಡ್ಡಾಯವಾಗಿ ಈ ಆಸ್ತಿ ಉತ್ತಾರ ಮಾಡಿಕೊಡಲು ಇಳಕಲ್ ನಗರಸಭೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇಂದು ಇಳಕಲ್ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಒಂದು ಕೆಎಚ್ಡಿಸಿ ಕಾಲೋನಿ ನಿವಾಸಿಗಳಿಗೆ ಈ ಆಸ್ತಿ ಉತ್ತಾರ ಕಡ್ಡಾಯವಾಗಿ ಪಡೆಯುವಂತೆ ಹಾಗೂ ಈ ಆಸ್ತಿ ಉತ್ತಾರವನ್ನ ಮನೆ ಬಾಗಿಲಿಗೆ ಮುಟ್ಟಿಸುವಂತೆ ಅರಿವು ಮಾಡಲಾಯಿತು. ವೇದಿಕೆ ಮೇಲೆ ಮಾನ್ಯ ನಗರಸಭೆ ಅಧ್ಯಕ್ಷರು ಸುಧಾರಾಣಿ ಸಂಗಮ, ಕಂದಾಯ ಅಧಿಕಾರಿ ಪರಶುರಾಮ್ ನಾರಾಯಣಿ, ಕಂದಾಯ ನಿರೀಕ್ಷಕ ಶ್ರೀಮತಿ ಪುಷ್ಪಾ ಸುರೇಶ್ ಚೌಹಾಣ್, ಮಂಜು ಗುಡಿಮನಿ ಹಾಗೂ ನಗರಸಭೆ ಸಿಬ್ಬಂದಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.
ಇಲ್ಲಿನ ಆರಾಧ್ಯ ದೇವರಾದಂತಹ ಓಂ ಶ್ರೀ ಸಂಕೇಶ್ವರ ದೇವಸ್ಥಾನದ ದೇವಸ್ಥಾನವನ್ನು ಅಂಗಳದಲ್ಲಿ ನಿಮಿತ್ತ ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶ ನಿರ್ದೇಶನಾಲಯ ನಗರಸಭೆ ಇಳಕಲ್ ವತಿಯಿಂದ ಪ್ರತಿಯೊಬ್ಬರು ತಮ್ಮ ಆಸ್ತಿಗಳಿಗೆ ಕಂಪ್ಯೂಟರ್ ಉತ್ತಾರವನ್ನು ಪಡೆದುಕೊಳ್ಳಬೇಕಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಈಗ ಬ- ಬದಲಾದ ಟೆಕ್ನಾಲಜಿಯಿಂದ ಪ್ರತಿಯೊಬ್ಬರು ಆ ರೀತಿ ಒಂದು ಉತ್ತಾರವನ್ನು ತೆಗೆದುಕೊಳ್ಳೋದ್ರಿಂದ ಯಾವುದೇ ಒಂದು ಆಸ್ತಿಗೆ ಆ ಒಂದು ಏನು ಆ, ಅನಾನುಕೂಲ ಆಗ ಆಗ್ಲಾರ್ದ ರೀತಿ ನೋಡ್ಕೋಬಹುದು. ಕಂಪ್ಯೂಟರ್ ಉತ್ತಾರ ಇತ್ತಂದ್ರ ಬಹಳಷ್ಟು ಎಲ್ಲಾ ಸರ್ಗ ಯಾವುದೇ ಒಂದು ನಿಮ್ದು ಲೋನ್ ತಗೊಳ್ಳೋದಾಯ್ತು, ಯಾವುದೇ ಒಂದು ಕೆಲ್ಸಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಪ್ರತಿಯೊಬ್ಬರು ಈ ವಂಚನೆಯಿಂದ ಯಾರೂ ಇದನ್ನ ಆಗ್ಬೇಡ್ರಿ, ಎಲ್ಲಾರು ಕಂಪ್ಯೂಟರ್ ಉತ್ತಾರ ಮಾಡ್ಕೋರಿ. ಯಾವುದೇ ಒಂದು ಹೆಚ್ಚಿನ ಮಾಹಿತಿಗೆ ನಿಮ್ಗೆ ಏನಾರ ಬೇಕಾಗಿತ್ತಂದ್ರ ನಮ್ಮ ಪರಶು ನಾರಾಯಣ್ ಸರ್ ದಾರ ನಮ್ದೆಲ್ಲಾ ಸಿಬ್ಬಂದಿ ಜೊತೆ ನೀವು ಅವ್ರ ಫೋನ್ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮ್ಗೆ ಯಾವುದೇ ರೀತಿ ಒಂದು ಏನ್ ಇನ್ಫಾರ್ಮೇಶನ್ ಬೇಕಾಗಿದ್ರು ಅವ್ರಿಗೆ ಹೇಳ್ರಿ. ಇಲ್ಲಿಕಂದ್ರೆ ನನ್ನ ಫೋನ್ ನಂಬರ್ ಐತಿ, ನನಗಾರ ಫೋನ್ ಹಚ್ಚಿರಿ. ನೀವು ಯಾವಾಗ ಬಂದ್ರೆ ನಾವು ನಿಮ್ಗೆ ಕೆಲಸ ಮಾಡ್ಬೋದು.
ಮತ್ತು ಹಿರಿಯರಿಗೆ ನಮ್ಮ ನಗರಸಭೆ ಕಚೇರಿ ಕಾರ್ಯಾಲಯದಿಂದ ಸ್ವಾಗತ ಕೋರುತ್ತಾ, ಈ ಮಾನ್ಯ ಕೇಂದ್ರ ಸರ್ಕಾರದಿಂದ ಮಾಡಿದಂತ ಈ ಈ ಆಸ್ತಿ ಕಡ್ಡಾಯವಾಗಿ ಯಾಕೆ ಮಾಡಿದಾರೆ ಅಂದ್ರೆ, ನಾವು ಒಂದು ಸರಿ ಉತ್ತಾರ ಯಾವುದೋ ಬ್ಯಾಂಕಿಗೂ ಇನ್ನೊಂದಕ್ಕೂ ಮತ್ತೊಂದಕ್ಕೂ ಉತ್ತಾರ ಅಂತ ಬೇಕಂತ ಬಂದಾಗ ಅದು ನಿಮಗೆ ಅವಶ್ಯಕತೆ ಇದ್ದಾಗ, ಯಾವಾಗೋ ಅವಶ್ಯಕತೆ ಇದ್ದಾಗ ಮಾತ್ರ ಬಂದು ನಗರಸಭೆಗೆ ಅಲಿತಾ ಇರ್ತೀರಿ. ಅಲ್ಲಿ ಏನಾಗ್ತದ, ಈ ಕೆಲಸ ಒತ್ತಡದಿಂದ ನಮಗೆ ಕ್ಲರ್ಕ್ ಒಬ್ರು ಸಿಗ್ತಾರೆ, ಸಿಗಂಗಿಲ್ಲ. ತಿಂಗಳು ಎರಡು ತಿಂಗಳು ಗುದ್ದಾಡಿ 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 ಮಾಡ್ಕೊಂಡು ನಗರಸಭೆ ಯಾವುದೇ ರೀತಿ ಕಾರ್ಯನ ಮಾಡೋದಿಲ್ಲ, ಕೆಲಸ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಕೆಲವೊಂದು ದೂರು ಸಲ್ಲಿಸಿರಿ. ಬಟ್ ಅವು ನಮ್ಮ ಕಡೆ ಬಂದ್ರು ಬಂದವ. ಹೀಗಾಗಿ ಈಗ ನಾವು ನಿಮ್ಮ ಬಾಗಿಲಿ ಮನೆ ಬಾಗಿಲಿಗೆ ಬಂದೀವಿ. ಯಾವುದೇ ಇರಲಿ, ಬೇಕಾದ್ರೆ ಮೂರು ದಿವಸದೊಳಗೆ ನಿಮ್ಗೆ ಈ ಆಸ್ತಿ ಉತ್ತಾರ ಕಡ್ಡಾಯವಾಗಿ ಮಾಡಿಕೊಟ್ಬಿಡ್ತೀವಿ. ಅಲಿಬೇಡ್ರಿ, ಅಡ್ಡಾಡಬೇಡ್ರಿ. ಇದ್ರಾಗ ನೀವು ಫೋನ್ ನಂಬರ್ ಅದಾವು, ನಿಮ್ಮ ವಾರ್ಡಿನ ಕ್ಲರ್ಕ್ ಯಾರು, ಅವ್ರ ಫೋನ್ ನಂಬರ್ ಏನೈತಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋರಿ. ಸಂಬಂಧಪಟ್ಟ ದಾಖಲೆ ತಂದು ಕೊಟ್ಟಿರ್ಬೋದು. ಕೇವಲ ಮೂರೇ ಮೂರು ದಿವಸದೊಳಗೆ ಕಂಪ್ಯೂಟರ್ ಮಾಡಿ ನೀವು ಬರಕ್ಕಾಗಿಲ್ಲ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ನಾವು ಕಂಪ್ಯೂಟರ್ ತಂದು ಕೊಡ್ತೀವಿ. ಯಾರಿಗೆ ಈ ವಾರ್ಡ್ನಾಗ ಯಾರಿಗಾಗಿಲ್ಲ, ನೀವು ಕಂಪ್ಯೂಟರ್ ಮಾಡ್ಕೊಂಡವರು ಮತ್ತು ಮಾಡ್ಕೊಂಡವರಿಗೆ ಸ್ವಲ್ಪ ಸಜೆಷನ್ ಕೊಟ್ಟು ಅವ್ರಿಗೆ ಈ ರೀತಿ ಮಾಡ್ಕೋರಿ, ಕಡ್ಡಾಯವಾಗೈತಿ ಅಂತ ತಿಳಿಸಿ ಹೇಳ್ಬೇಕು ಒಂದು. ಯಾಕಂದ್ರೆ ಈ ಕಂಪ್ಯೂಟರ್ ಮಾಡ್ಕೊಂಡು ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಮುಂದಿನ ತಿಂಗಳೇ ಲಾಸ್ಟ್. ಸರ್ಕಾರದವರು ಮುಂದುವರಿಸ್ಬೋದು, ಇಲ್ಲಿಗೆ ಕೊನೆಗಾಣಿಸ್ಬೋದು. ಒಂದ್ ವೇಳೆ ಸರ್ಕಾರದ ಇಲ್ಲೇ ಕೊನೆಗಾಣಿಸಿದ್ರಪ್ಪ ಅಂದ್ರೆ ಮುಂದಿನ ದಿನಮಾನದಾಗ ಯಾವುದೇ ರೀತಿ ಸರ್ಕಾರ ಸವಲತ್ತುಗಳು ಸಾಧ್ಯನೇ ಇಲ್ಲ ಸಿಗಲ್ಲ. ಹೀಗಾಗಿ ಯಾರು ಮಾಡ್ಕೊಂಡಿಲ್ಲ, ಕಡ್ಡಾಯವಾಗಿ ಈ ಕಂಪ್ಯೂಟರ್ ಮಾಡ್ಕೊಳ್ಳಿ. ದಾಖಲಾತಿಗಳು ಇದು ಯಾವುದೇ ಅಂತಂದು ಕೇಳೋದಕ್ಕೆ ನಮ್ಮ ಕ್ಲರ್ಕ್ ಯಾರಾದ್ರೂ ನಿಮ್ಗೆ ಸಹಕಾರ ಕೊಡಿಲ್ಲ ಅಂದ್ರೆ ನನ್ನ ನಂಬರ್ ಇದೆ, ಕಂದಾಯ ಅಧಿಕಾರಿ ಅಂತೇಳಿ ಫೋನ್ ನಂಬರ್ ಇದೆ.
ಮನೆಗೆ ಕೂತ ನೀವು ಫೋನ್ ಮಾಡಿ, ನಾನೇ ನಿಮ್ಮ ಮನೆಗೆ ನಮ್ಮ ಕ್ಲಾಸ್ ಕಳಿಸ್ಕೊಡ್ತೀವಿ. ದಯಮಾಡಿ ಎಲ್ಲರೂ ಕಡ್ಡಾಯವಾಗಿ ಕಂಪ್ಯೂಟರ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಮುಂದಿನ ದಿನಮಾನದಲ್ಲಿ ಯಾವುದೇ ರೀತಿ ನಿಮಗೆ ಸರ್ಕಾರಿ ಸವಲತ್ತು ಸಿಗಲ್ಲ. ಆ, ದಯವಿಟ್ಟು ಯಾರಿಗೆ ಏನೇ ಪ್ರಾಬ್ಲಮ್ ಸಹಿತ ಫೋನ್ ಬರುವಾಗ ನೀವು ಯಾರಾದ್ರೂ ನಿಮ್ಗೆ ತೊಂದರೆ ಕೊಟ್ಟರೆ ಅಂದ್ರೆ ಮತ್ತೆ ಮೀಡಿಯೇಟರ್ಗೆ ಅದು ಯಾವುದೇ ಕಾರಣಕ್ಕೂ ಅವ್ರಿಗೆ ದಾಖಲಾತಿ ಕೊಡಬಾರ್ದು. ನಾವು ಕೇವಲ ಇದಕ್ಕೆ ಐವತ್ತು ರೂಪಾಯಿ ಅಷ್ಟೇ ಫೀಸ್ ಇದೆ ಒಂದು ಉತ್ತಾರ ಮಾಡ್ಕೊಡಕ. ಯಾವುದೇ ಕಾರಣಕ್ಕೂ ಯಾವ ಮೀಡಿಯೇಟರ್ ಇನ್ನೊಬ್ರಿಗೆ ಅಲ್ಲಿ ತಾವು ದಾಖಲಾತಿ ಕೊಡಬಾರ್ದು. ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಕೊಳ್ರಿ. ನಾವು ಕಡ್ಡಾಯವಾಗಿ ಮನೆ ಉತ್ತಾರ ಆದ ತಕ್ಷಣ ನಿಮ್ಮ ಮನೆಗೆ ಮುಟ್ಟಿಸ್ತೀವಿ. ದಯವಿಟ್ಟು ಎಲ್ಲರೂ ಕಡ್ಡಾಯವಾಗಿ ಕಂಪ್ಯೂಟರ್ ಮಾಡ್ಕೊಳ್ಳಿ.